ಉಡುಪಿಯ ಪ್ರತಿಷ್ಠಿತ ಚಿನ್ನಾಭರಣ ಮಾರಾಟ ಸಂಸ್ಥೆ ಜೋಸ್ ಅಲ್ಲುಕಾಸ್ನಲ್ಲಿ ಅರವತ್ತನೇ ವರ್ಷಾಚರಣೆಯ ಪ್ರಯುಕ್ತ ವಿಶೇಷ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಖ್ಯಾತ ಕಿರುತೆರೆ ನಟ, ಕಾಮಿಡಿ ಕಿಲಾಡಿ ಖ್ಯಾತಿಯ ರಾಕೇಶ್ ಪೂಜಾರಿ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಇವರ ಜೊತೆ ಕಾಂತಾರ ಖ್ಯಾತಿಯ ಚಿತ್ರನಟಿ ಚಂದ್ರಕಲಾ ದೀಪ ಬೆಳಗಿ ಉದ್ಘಾಟನೆಯಲ್ಲಿ ಪಾಲ್ಗೊಂಡರು. ಆ ಬಳಿಕ ಅರವತ್ತನೇ ವರ್ಷದ ಸಂಭ್ರಮಾಚರಣೆಯ ಪೋಸ್ಟರ್ ಅನ್ನು ಬಿಡುಗಡೆಗೊಳಿಸಲಾಯಿತು. ಈ ಸಂದರ್ಭದಲ್ಲಿ ಸಂಸ್ಥೆಯ ಮ್ಯಾನೇಜರ್ ರಾಜೇಶ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಮೂಲ ಕಾರಣ ಆ, ನೀವು ಮತ್ತೆ ಇಲ್ಲಿ ಬರುವಂತ ಎಲ್ಲ ಗ್ರಾಹಕರು. ಸೊ ಗ್ರಾಹಕರಿಗೆ ಆ, ಅಂತರಾಳದ ನಿಮ್ ಕಡೆಯಿಂದ ನಾನು ಧನ್ಯವಾದ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಆ,
ಹೇಳಲೇಬೇಕು, ಪ್ರತಿ ಫಂಕ್ಷನ್ ಅಲ್ಲೂ ಹೇಳ್ತೇನೆ. ಯಾಕಂದ್ರೆ ಅದು ದೇವರು ಕೊಟ್ಟ ನನ್ಗೊಂದು ಆಶೀರ್ವಾದ, ಮತ್ತೆ ಕಲಾ ದೇವರುಗಳು ನೀವು ಕೊಟ್ಟ ಪ್ರೀತಿ, ಆಶೀರ್ವಾದ, ಹಾರೈಕೆ ಅಂತ ತಿಳ್ಕೊಂಡು ಆ ಒಂದು ಡೈಲಾಗನ್ನ ಹೇಳಲಿಕ್ಕೆ. ಓಕೆ.